ಗುರುಗಳೇ, ಈಗ ಗಣಪತಿಯನ್ನ ವಿಸರ್ಜನೆ ಯಾವ ದಿನ ಮತ್ತೆ ಹೇಗ್ ಮಾಡ್ಬೇಕು, ವಿಸರ್ಜನಾ ವಿಧಿವಿಧಾನಗಳನ್ನ ತಿಳಿಸಿ.
ನೋಡಿ ಅಮ್ಮ, ಇದು ಒಂದು ಒಳ್ಳೆ ಪ್ರಶ್ನೆ. ಇವಾಗ ಗಣಪತಿ ಆ ದಿನ ತೆಗೆದುಕೊಂಡು ಬಂದು ಪೂಜೆ ಅರ್ಚನೆ ಎಲ್ಲ ಮಾಡಾದ್ಮೇಲೆ ಅವತ್ತೇನೆ ಕೆಲವರು ಸಂಜೆಯನ್ನೇ ಕೆಲವರು ವಿಸರ್ಜನೆ ಮಾಡ್ತಾರೆ, ಮೂರನೇ ದಿವಸ ಮಾಡ್ತಾರೆ, ಐದನೇ ದಿವಸ ಮಾಡ್ತಾರೆ, ಏಳನೇ ದಿವಸನೂ ಮಾಡ್ತಾರೆ, 11ನೇ ದಿವಸನೂ ಮಾಡ್ತಾರೆ. ಹಾಗಾಗಿ ಅವರ ಶ್ರದ್ಧೆ, ಅವರ ಭಕ್ತಿ ಎಷ್ಟು ದಿನ ಇಟ್ಕೋಬೇಕು ಅಂತ ಇರುತ್ತೋ ಅಷ್ಟು ದಿನ ಇಟ್ಕೊಂಡು ಅವರು ವಿಸರ್ಜನೆ ಮಾಡ್ಬೇಕು. ಅಷ್ಟೇ ಅಲ್ದೇನೆ ಹೂವು ಅಕ್ಷತೆ ತೆಗೆದುಕೊಂಡು ದೇವರನ್ನ ಪ್ರಾರ್ಥನೆ ಮಾಡ್ಬೇಕು. ಭಗವಂತ ಇದೇ ರೀತಿನಲ್ಲಿ ನಮಗೆ ಮುಂದಿನ ವರ್ಷ ಬಂದು ಎಲ್ಲಾ ರೀತಿನಲ್ಲಿ ಒಳ್ಳೆ ಶುಭ ಮಂಗಳವನ್ನ ಉಂಟು ಮಾಡು ಅಂತ ಹೇಳ್ಬಿಟ್ಟು ವರಸಿದ್ಧಿ ವಿನಾಯಕ ಸ್ವಾಮಿ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಸಮರ್ಪಣೆ ಮಾಡಿ ಮತ್ತೆ ಗರ್ಕೆ ಹೂವು ಅಕ್ಷತೆಯನ್ನ ತೆಗೆದುಕೊಂಡು ದೇವರನ್ನ ಕದಲಿಸ್ಬೇಕು. ಬಲಭಾಗಕ್ಕೆ ಸ್ವಲ್ಪ ತಿರುಗಿಸ್ಬೇಕಂಗೆ. ಅವಾಗ ಒಂದು ಮಂತ್ರ ಹೇಳ್ತೇವೆ. ಓಂ ಯಜ್ಞೇನ ಯಜ್ಞಮಯದಂತು ದೇವಾಃ ತಾನಿ ಧರ್ಮಾನಿ ಪ್ರಥಮಾನ್ಯಾಸನ್ನ ತೇ ಅನಾಕಂ ಮಹಿಮಾನ ಸದಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ಅಂತ ಈ ಮಂತ್ರವನ್ನ ಹೇಳ್ಬೇಕು. ಹೇಳ್ಕೊಂಡು ದೇವರನ್ನ ಬಲಭಾವಕ್ಕೆ ಸ್ವಲ್ಪ ತಿರುಗಿಸ್ಬೇಕು. ಯಾರಾದ್ರೂ ನೀವು ಬರ್ಕೊಂತೀರ ಅನ್ನೋದಾದ್ರೆ ಪೆನ್ನು ಪೇಪರ್ ತಗೊಂಡು ಬರ್ಕೊಳ್ಳಿ, ನಿಧಾನಕ್ಕೆ ನಾನು ಹೇಳ್ತೇನೆ. ಓಂ ಯಜ್ಞೇನ ಯಜ್ಞಮಯಜಂತು ದೇವಾಃ ತಾನಿ ಧರ್ಮಾನಿ ಪ್ರಥಮಾನ್ಯಾಸನ್ನ ತೇ ಅನಾಕಂ ಮಹಿಮಾನಃ ಸದಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಈ ತರ ಹೇಳಿ ಮಂತ್ರವನ್ನ ಹೇಳ್ಬಿಟ್ಟು, ಇಲ್ಲಾಂದ್ರೆ ಕೇಳಿಸ್ಕೊಂಡು ದೇವ್ರನ್ನ ಬಲಭಾಗಕ್ಕೆ ತಿರುಗಿಸ್ಬೇಕು. ಮತ್ತೆ ದೇವರಿಗೆ ಲಾಸ್ಟ್ ನಲ್ಲಿ ಅಕ್ಷತೆಯನ್ನ ತೆಗೆದುಕೊಂಡು ಅವಾಗ ಕೂಡ ಈ ಮಂತ್ರವನ್ನ ಹೇಳ್ಬೇಕು. ಹೇಳಾದ್ಮೇಲೆ ಮತ್ತೆ ದೇವರ ಹತ್ರ ಬಲಭಾಗದಲ್ಲಿರ್ತಕ್ಕಂತ ಹೂವು ಪ್ರಸಾದವನ್ನ ತೆಗೆದುಕೊಂಡು ತಲೆಗೆ ನೀವ್ ಇಟ್ಕೋಬೇಕು. ಪ್ರಸಾದ ತೆಗೆದುಕೊಂಡು ತಲೆ ಮೇಲೆ ಇಟ್ಕೋಬೇಕು, ಇಲ್ಲ ಕಿವಿಲ್ ಇಟ್ಕೊಂಡು ಇದೇ ರೀತಿನಲ್ಲಿ ನಮ್ಗೆ ಎಲ್ಲಾ ರೀತಿಯಲ್ಲಿ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಭಗವಂತನ್ಗೆ ಕೈ ಮುಗಿಬೇಕು.
ಗುರುಗಳೇ, ಈಗ ಅವತ್ತಿನ ದಿನ ನಾವು ಗಣಪತಿಯನ್ನ ಮನೆಗೆ ತಂದು ಕೂರ್ಸಿ ಪೂಜೆ ಮಾಡಕ್ ಸಾಧ್ಯ ಇಲ್ಲದೆ ಇರೋರು ಬೇರೆ ದಿನ ಈ ವ್ರತವನ್ನ ಯಾವತ್ ಮಾಡಬಹುದು?
ಇದು ಒಳ್ಳೆ ಪ್ರಶ್ನೆ ಅಮ್ಮ. ಸೋಮವಾರ ದಿನ 1ನೇ ತಾರೀಕು 9ನೇ ತಿಂಗಳು 2025ರಂದು, ಈ ವರ್ಷದಂದು ನೀವು 1 ಗಂಟೆ ಒಳಗಾಗಿ ನೀವು ದೇವರನ್ನ ಮಧ್ಯಾಹ್ನ 1 ಗಂಟೆವರೆಗೂ ಅಷ್ಟಮಿ ಅಂತ ಇರುತ್ತೆ, ದೂರ್ವಾಷ್ಟಮಿ. ಅದ್ರೊಳಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡಿ, ಪೂಜೆ ಅರ್ಚನೆ ಎಲ್ಲ ಮಾಡಿ ನೀವು ಪೂಜೆಯನ್ನ ಮಾಡಬಹುದು.
ಓಕೆ, ತುಂಬಾ ಚೆನ್ನಾಗಿ ಹೇಳಿದ್ರಿ ಗುರುಗಳೇ. ಗಣಪತಿಯನ್ನ ನಾವು ಹೇಗೆ ಶಾಸ್ತ್ರಬದ್ಧವಾಗಿ ಪೂಜೆ ಮಾಡಿದ್ರೆ ನಮ್ಗೆ ಒಳಿತಾಗತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ನೀವು ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಮ್ಮ ಚಾನೆಲ್ ಕನ್ನಡ ಮಾಧ್ಯಮ ವೀಕ್ಷಕರ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ನಿಮಗೂ ಸಹ ಧನ್ಯವಾದಗಳಮ್ಮ.